ಸರ್, ಗ್ಯಾರಂಟಿಗಳಲ್ಲಿ ಬಿಜೆಪಿ ಪಾಲ್ ಇಂಡಿಯಾ.
ನೋಡ್ರಿ, ಅವರು ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಏನೋ ಕಡ್ದು ಕಟ್ಟ ಹಾಕಿರ್ತಕ್ಕಂಥದ್ದು ಏನೂ ಇಲ್ಲ. ಇವತ್ತು ನರೇಂದ್ರ ಮೋದಿಜಿ ಇವ್ರು ಕೊಡೋಕ್ಕೂ ಮುಂಚೆನೇ ಹತ್ತು ಇವತ್ತು ಹತ್ತು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು. ಇವ್ರು ಬಂದ ಮೇಲೆ ಏನಲ್ಲ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪ್ರಧಾನಮಂತ್ರಿ ದೇಶದಲ್ಲಿದ್ದಾರೆ. ಇವತ್ತು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದವರು ಇವತ್ತು ರೈತರು ಪಾಪ ಬರಗಾಲದ ಸಂಕಷ್ಟದ ಸಂದರ್ಭದಲ್ಲಿ ಏಳು ತಾಸು ವಿದ್ಯುತ್ತನ್ನು ಕೊಡಬೇಕಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಮೂರು ತಾಸನ್ನು ಎರಡು ಮೂರು ತಾಸು ಕೊಡೋದಕ್ಕೂ ಕೂಡ ಇವ್ರ ಕೈಯಲ್ಲಿ ಆಗಿಲ್ಲ ಇವ್ರ ಯೋಗ್ಯತೆಗೆ. ಇವರೇನು ಇವತ್ತು ಬಡವ್ರ ಬಗ್ಗೆ ಮಾತನಾಡ್ತಾರೆ, ಗ್ಯಾರಂಟಿ ಬಗ್ಗೆ ಮಾತನಾಡ್ತಾರೆ. ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನರು ರಸ್ತೆ ನಿಲ್ತಾ ಇದ್ದಾರೆ, ಬಸ್ಸಿನ ವ್ಯವಸ್ಥೆ ಇಲ್ದೇ ಬಸ್ಸಿನ ವ್ಯವಸ್ಥೆ ಇಲ್ದೇ ಶಾಲಾ ಮಕ್ಕಳು ಪರದಾಡ್ತಾ ಇದ್ದಾರೆ. ಇವತ್ತು ಇವತ್ತು ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ತನ್ನು ಕೊಡ್ತೀವಿ ಅಂತಕ್ಕಂಥ ರಾಜ್ಯ ಸರ್ಕಾರ ರೈತರು ಇವತ್ತು ರಸ್ತೆಗೆ ಬಂದರೆ ಐನೂರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಬೋರಿಗೆ, ಅವ್ರ ಪಂಪ್ಸೆಟ್ಗಳಿಗೆ ಸರಿಯಾದ ಸಮಯಕ್ಕೆ ವಿದ್ಯುತ್ ಇಲ್ದೇ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ರೀತಿ ಏನೋ ಯಾವುದೋ ಭ್ರಮೆನಲ್ಲಿದ್ದಾರೆ ಇವರು ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷದವರು. ಅದಕ್ಕೆ ತಕ್ಕ ಉತ್ತರ ನೀಡ್ತಾರೆ ಇದನ್ನು.